ಪಾರ್ಲಿಮೆಂಟ್ ಚುನಾವಣೆಯ ಪ್ರಯುಕ್ತ ಹೊಸನಗರದ ಮತದಾರರಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಹಾಗೂ ಬೇರೆ ರಾಘವೇಂದ್ರ ಅವರನ್ನು ಕೆಲವೊಂದು ಕಾರಣಗಳಿಗಾಗಿ ಈ ತಾಲೂಕಿನ ಜನತೆ ಬೆಂಬಲಿಸಬೇಕು ಅನ್ನೋ ಒಂದು ದೃಷ್ಟಿಯಿಂದ ಸಹಕಾರವನ್ನು ಕೊಡಬೇಕು. ಆ ಒಂದು ವಿನಂತಿಯನ್ನು ಮಾಡೋ ದೃಷ್ಟಿಯಿಂದ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಪಾರ್ಲಿಮೆಂಟ್ ಚುನಾವಣೆಯ ಕಾಂಗ್ರೆಸ್ನ ಅಭ್ಯರ್ಥಿ ಈಗಾಗಲೇ ಘೋಷಣೆ ಆಗಿದೆ. ನಮ್ಮ ಪಕ್ಷದ ಅಭ್ಯರ್ಥಿನೂ ಕೂಡ ಈಗಾಗಲೇ ಘೋಷಣೆ ಆಗಿದೆ. ಈ ಒಂದು ಸಂದರ್ಭದಲ್ಲಿ ಯಾವೆಲ್ಲ ಕಾರಣಗಳಿಗಾಗಿ ನಮ್ಮ ಪಕ್ಷದ ಅಭ್ಯರ್ಥಿಯನ್ನು ಬೆಂಬಲಿಸಬೇಕು ಅನ್ನೋದನ್ನ ತಾಲೂಕಿನ ಜನತೆಗೆ ಮನವರಿಕೆಯನ್ನ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ನಮ್ಮ ಕಾರ್ಯಕರ್ತರಲ್ಲಿ ಮನವಿಯಾದರೆ, ಸಾರ್ವಜನಿಕರು ಯಾಕಾಗಿ ಬೆಂಬಲಿಸಬೇಕು ಅಂತಕ್ಕಂಥದ್ದನ್ನ ತಿಳಿಸೋ ದೃಷ್ಟಿಯಿಂದ ಚುನಾವಣಾ ಪ್ರಾರಂಭದ ದಿನಗಳಲ್ಲಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಪಾರ್ಲಿಮೆಂಟ್ ಸದಸ್ಯರಾಗಿ ಈ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಯಲ್ಲಿ ಅತಿ ಹೆಚ್ಚಿನ ಬಹುದೊಡ್ಡ ಪಾಲುದಾರಿಕೆಯನ್ನು ಹೊಂದಿದ್ದಾರೆ. ಅದನ್ನು ನಾನು ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತ ಹೇಳಿದ್ರೆ, ಹಿಂದಿನ ಬಾರಿ ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಶಿವಮೊಗ್ಗ ಜಿಲ್ಲೆಗೆ ವಿಮಾನ ನಿಲ್ದಾಣದ ಕಾಮಗಾರಿಯನ್ನು ಪ್ರಾರಂಭ ಮಾಡಿ ಅದಕ್ಕೆ ಅನುದಾನವನ್ನು ಒದಗಿಸಿ ಶುರು ಮಾಡೋ ಹಂತದಲ್ಲಿ ಇತ್ತು. 2013ರಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಕಾಂಗ್ರೆಸ್ ಗೌರ್ಮೆಂಟ್ ಬಂದ ನಂತರ ಅಲ್ಲಿ ಒಂದು ಹಿಡಿ ಮಣ್ಣನ್ನು ಸಮೇತ ಹಾಕದೇ ಇರೋ ರೀತಿಯಲ್ಲಿ ಒಂದು ಇಂಚು ಕೂಡ ವಿಮಾನ ನಿಲ್ದಾಣದ ಕಾಮಗಾರಿ ನಡೀಲಿಲ್ಲ, ನಿಲ್ತು.
ಹೊಸನಗರ ನಾರಾಯಣ ತಾಲೂಕು.
2018 ಮತ್ತೆ ಕೋಯಲೇಷನ್ ಗೌರ್ಮೆಂಟ್ ಬಂತು. 19ನೇ ಸಾಲಿನಲ್ಲಿ ಮತ್ತೆ ನಮ್ಮ ಸರ್ಕಾರ ಬಂದು ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿ ಆದ ನಂತರ ಅದಕ್ಕೆ ಚಾಲನೆ ಸಿಕ್ಕಿ ಹಿಂದಿನ ನಮ್ಮ ಸರ್ಕಾರದ ಅವಧಿಯೊಳಗಡೆ ವಿಮಾನ ನಿಲ್ದಾಣ ಉದ್ಘಾಟನೆಯಾಗಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಉದ್ಘಾಟನೆಯನ್ನು ಮಾಡಿ ಇವತ್ತು ವಿಮಾನ ಹಾರಾಟ ಪ್ರಾರಂಭ ಆಗಿದೆ ಅಂತ ಹೇಳಿದ್ರೆ ಅದಕ್ಕೆ ಬಹುದೊಡ್ಡ ಪಾಲು ಸನ್ಮಾನ್ಯ BY Raghavendra ಅವ್ರದ್ದು ಮತ್ತು ಯಡಿಯೂರಪ್ಪ ಸಾಹೇಬರದ್ದು, ನಮ್ಮ ಸರ್ಕಾರದ್ದು, ಭಾರತೀಯ ಜನತಾ ಪಾರ್ಟಿ ಸರ್ಕಾರದ್ದು ಅಂತಕ್ಕಂಥದ್ದನ್ನು ಯಾರೂ ಅಲ್ಲಗಳೆಯಕ್ಕಾಗಲ್ಲ. ಅದಕ್ಕೆ ಈ ಕಾಂಗ್ರೆಸ್ ಸರ್ಕಾರದ ಯಾವುದೇ ಕೊಡುಗೆಗಳು ಇಲ್ಲ. ಆ ಕೊಡುಗೆ ಇದ್ದಿದ್ರೆ 2013ರಿಂದ 18ರೊಳಗಡೆನೆ ಅದು ಉದ್ಘಾಟನೆ ಆಗಬೇಕಾಗಿತ್ತು. ಮಹತ್ತರವಾದಂತಹ ಯೋಜನೆಗಳನ್ನ ದೊಡ್ಡ ದೊಡ್ಡ ಕಾಮಗಾರಿಗಳನ್ನ ಮಾಡ್ತಕ್ಕಂಥ ಇಚ್ಛಾಶಕ್ತಿ ಯಾವುದಾದ್ರೂ ಒಂದು ಪಕ್ಷ ಹೊಂದಿದ್ರೆ ಅದು ಭಾರತೀಯ ಜನತಾ ಪಾರ್ಟಿ ಅಂತಕ್ಕಂಥದ್ದು. ಇದು ಸರ್ವೇ ಸಾಮಾನ್ಯರಲ್ಲಿ ಮೂಡಿರ್ತಕ್ಕಂಥ ಭಾವನೆ. ಇವತ್ತು ಸಿಗಂದೂರು ಸೇತುವೆ ಸ್ವತಂತ್ರ ನಂತರದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಇಷ್ಟು ದೊಡ್ಡ ಒಂದು ಸೇತುವೆ ಕಾಮಗಾರಿ ಯಾರೂ ಕೂಡ ಕೈ ಹಾಕಿರಲಿಲ್ಲ. ಸರ್ಕಾರಗಳು ಹಿಂದೆನೂ 13ರಿಂದ 18ರವರೆಗೂ ಕಾಂಗ್ರೆಸ್ ಸರ್ಕಾರ ಇತ್ತು ರಾಜ್ಯದಲ್ಲಿ, ಈಗಲೂ ಕೂಡ ಕಾಂಗ್ರೆಸ್ ಸರ್ಕಾರ ಇದೆ. ಅದಕ್ಕೆ ಬೇಕಾದಂತಹ ಅನುದಾನವನ್ನು ಒದಗಿಸುವ ನಿಟ್ಟಿನಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು, BY Raghavendra ಅವರು, ಹರ್ತಾಳ್ ಹಾಲಪ್ಪನವರ ಪಾತ್ರ ಬಹು ದೊಡ್ಡದು. 420 ಕೋಟಿಗಿಂತ ಹೆಚ್ಚು ಅನುದಾನದಲ್ಲಿ ನಮ್ಮ ರಾಜ್ಯದಲ್ಲಿ, ಅದು ನಮ್ಮ ಜಿಲ್ಲೆಯಲ್ಲಿ, ಅದು ನಮ್ಮ ಸಾಗರ ಕ್ಷೇತ್ರದಲ್ಲಿ ನಡೀತಾ ಇದೆ ಅಂತ ಹೇಳಿದ್ರೆ ಅದು ಅತ್ಯಂತ ಸಂತಸದ ಸಂಗತಿ. ಆ ನಿಟ್ಟಿನಲ್ಲಿ ಕಾಮಗಾರಿಯನ್ನ ನಾವು ಸಿಗಂದೂರು ದೇವಿಯ ಭಕ್ತರಾಗಿರೋದ್ರಿಂದ ಪದೇ ಪದೇ ನಾವು ಅಲ್ಲಿ ಹೋಗ್ತಾ ಇರ್ತೀವಿ. ಇವತ್ತು ರಾಘವೇಂದ್ರ ಅವರು ಶಿಕಾರಿಪುರದಲ್ಲಿ ಮತ್ತು ಶಿವಮೊಗ್ಗದಲ್ಲಿ ಮನೆಯಲ್ಲಿ, ಕಚೇರಿಯಲ್ಲಿ ಯಾವುದೇ ಒಬ್ಬ ಸಾಮಾನ್ಯ ಕಾರ್ಯಕರ್ತ, ಪಕ್ಷದ ಕಾರ್ಯಕರ್ತ ಇರ್ಬೋದು, ಸಾರ್ವಜನಿಕರು ಇರ್ಬೋದು, ಯಾರೇ ಬೇಕಾದ್ರೂ ಹೋಗಿ ಭೇಟಿ ಮಾಡ್ತಕ್ಕಂಥ ಅವಕಾಶಗಳನ್ನ ಕಲ್ಪಿಸಿದ್ದಾರೆ. ಅದ್ರ ಜೊತೆಗೆ ಅವರ ಕೈಯಲ್ಲಿ, ಅವರ ಅಧಿಕಾರ ವ್ಯಾಪ್ತಿನಲ್ಲಿ ಜನರಿಗೆ ಆಗ್ಬೇಕಾಗಿರ್ತಕ್ಕಂಥ ಕೆಲಸಗಳನ್ನ ಮಾಡ್ಕೊಳ್ಳೋಕ್ಕೆ ಸದಾಕಾಲ ಸಿಗ್ತಕ್ಕಂಥ ವ್ಯಕ್ತಿ ಬೇಕಾ? ಇಷ್ಟರೊಳಗಡೆ ನಾವು ಮತ ಕೊಟ್ಟಿರ್ತಕ್ಕಂಥವ್ರ ಕಡೆ ಬಿಡಿ, ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ಅವ್ರ ಪರವಾಗಿ ಮತವನ್ನು ಕೇಳಿರ್ತಕ್ಕಂಥ ಕಾರ್ಯಕರ್ತರು ಇವತ್ತಿಗೂ ಗೀತಾ ಶಿವರಾಜ್ ಕುಮಾರ್ ಅವ್ರನ್ನ ಭೇಟಿ ಮಾಡೋಕ್ಕಾಗಿದ್ಯಾ? ಭೇಟಿ ಮಾಡಕ್ ಆಗ್ತದ ಸಾಮಾನ್ಯ ಜನ? ಇದು ಇವತ್ತು ಚರ್ಚೆ ಆಗ್ಬೇಕಾಗಿರ್ತಕ್ಕಂತಹ ವಿಷಯ. ಮತ್ತೆ ಸಾರ್ವಜನಿಕರಲ್ಲಿ, ಮತದಾರರಲ್ಲಿ ಇದೊಂದು ಕ್ಲಾರಿಫಿಕೇಶನ್ನ ಕಾಂಗ್ರೆಸ್ನ ಅಭ್ಯರ್ಥಿಗಳು ಕೊಡ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಸರ್ವ ಜನರಿಗೂ, ಎಲ್ಲ ಜಾತಿ ಜನಾಂಗದ ಬಡವರಿಗೂ ಮತ್ತೆ ಅಸಹಾಯಕರಿಗೂ ಸೂಕ್ತ ಸಂದರ್ಭದಲ್ಲಿ ಸಿಗ್ತಕ್ಕಂಥ ಒಬ್ಬ ಸಂಸದ ಬೇಕಾ? ಇಲ್ಲ ಇವತ್ತು ನಾವು ಅವ್ರನ್ನ ಭೇಟಿ ಮಾಡಬೇಕು ಅಂತ ಹೇಳಿದ್ರೆ ಇನ್ಯಾವಾಗೋ ಸಿಗ್ತಕ್ಕಂಥ ಒಬ್ಬ ಅಭ್ಯರ್ಥಿ ಬೇಕಾ ಅಂತಕ್ಕಂಥದ್ದು ಜನ ತೀರ್ಮಾನ ಮಾಡಿದ್ದಾರೆ. ಇವತ್ತು ಚುನಾವಣೆಗಳು ಬಂದಂಥ ಸಂದರ್ಭದಲ್ಲಿ ನಾನಾ ರೀತಿಯ ಪ್ರಯತ್ನಗಳನ್ನ ರಾಜಕೀಯ ಪಕ್ಷಗಳು ಮಾಡ್ತವೆ. ಆದರೆ ಇವತ್ತು ಯಾವುದೋ ಒಂದು ಚುನಾವಣಾ ಸಂದರ್ಭ ಬಂದಾಗ ಮಾತ್ರ ಜಾತಿ ವಿಚಾರವನ್ನ ಹೇಳ್ತಕ್ಕಂಥದ್ದು, ಇನ್ಯಾವುದೋ ಒಂದು ವಿಚಾರಗಳನ್ನ ಹೇಳ್ತಕ್ಕಂಥದ್ದು, ಆಮಿಷವನ್ನು ಒಡ್ತಕ್ಕಂಥದ್ದು, ಇದೆಲ್ಲದನ್ನ ಗಮನಿಸ್ತಕ್ಕಂಥ ಪ್ರಬುದ್ಧತೆಯನ್ನು ಹೊಂದಿರತಕ್ಕಂಥ ಮತದಾರರು ಈ ಕ್ಷೇತ್ರದಲ್ಲಿದ್ದಾರೆ. ಹಾಗಾಗಿ ನಾನು ಹೆಚ್ಚೇನು ಹೇಳೋಕೆ ಹೋಗೋದಿಲ್ಲ. hosanagara ತಾಲೂಕಿನಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು ಸನ್ಮಾನ್ಯ ಹರತಾಳ್ ಹಾಲಪ್ಪನವರು ಶಾಸಕರಾಗಿದ್ದಂಥ ಸಂದರ್ಭದಲ್ಲಿಯೂ ಕೂಡ ಮತ್ತೆ ಅರ್ಗ ಜ್ಞಾನೇಂದ್ರ ಅವರು ಇಬ್ಬರಿಗೂ ನಮ್ಮ hosanagara ಕ್ಷೇತ್ರ ಬರೋದ್ರಿಂದ ಹಿಂದಿನ ನಮ್ಮ ಸರ್ಕಾರದ ಅವಧಿಯಲ್ಲಿ ಅತ್ಯಂತ ಹೆಚ್ಚು ಅಭಿವೃದ್ಧಿ ಕೆಲಸಗಳು, ಸಣ್ಣ ಸಣ್ಣ ಮಜರೆ ಹಳ್ಳಿಗಳಿಗೆ ಸಂಪರ್ಕ ರಸ್ತೆಗಳನ್ನ ಕೊಡ್ತಕ್ಕಂಥ ಕೆಲಸವನ್ನ ಇಬ್ಬರು ಶಾಸಕರು ಅತ್ಯಂತ ಒಂದು ಪ್ರಾಮಾಣಿಕತೆಯಿಂದ, ಶ್ರದ್ಧೆ ನಿಷ್ಠೆಯಿಂದ ಈ ಕ್ಷೇತ್ರದೊಳಗಡೆ ಮಾಡಿದ್ರು. ಆದರೆ ಈ ಚುನಾವಣಾ ಸಂದರ್ಭದಲ್ಲಿ ಕೆಲವು ಗ್ಯಾರಂಟಿಗಳು, ಕೆಲವು ರಾಜಕೀಯ ವಿಚಾರಗಳು ಇವೆಲ್ಲ ಕಾರಣದಿಂದ ಸಾಗರ ಕ್ಷೇತ್ರದಲ್ಲಿ ನಮಗೆ ಸೋಲಾಗಿದೆ. ಆದರೆ ಅದೇ ಜನ ಇವತ್ತು ಮಾತಾಡ್ತಾ ಇದ್ದಾರೆ, ನಾವೆಲ್ಲ ಒಂದು ತಪ್ಪು ಮಾಡಿದ್ವಿ, ಅಷ್ಟೊಂದು ಅಭಿವೃದ್ಧಿ ಕೆಲಸವನ್ನ ತಂದಿರ್ತಕ್ಕಂಥ ಒಬ್ಬ ಶಾಸಕನನ್ನ ನಾವು ಸೋಲ್ಸ್ಕೊಂಡ್ವಿ, ಇವತ್ತು ಚುನಾವಣೆ ಮಾಡಿದ್ರು ನಾವು ಹಾಲಪ್ಪನವ್ರನ್ನ ಚುನಾವಣೆಯಲ್ಲಿ ಗೆಲ್ಲಿಸಿದ್ವಿ ಅಂತಕ್ಕಂಥ ವಾತಾವರಣ ಏನು 10 ತಿಂಗಳ ಅಧಿಕಾರ ಇವತ್ತು ಕಾಂಗ್ರೆಸ್ ಬಂದ ಮೇಲೆ ಮಾಡಿದೆ, ಅದರಲ್ಲಿ ಜನರಿಗೆ ಅರ್ಥ ಆಗಿದೆ. ಅಭಿವೃದ್ಧಿ ಕೆಲಸಗಳಿಗಾಗಿ ನಮ್ಮ ಕೈಲಿ ಮಾಡಕ್ಕಾಗದೇ ಇರೋಂಥ ಕೆಲಸಗಳಿಗಾಗಿ ಒಬ್ಬ ನಾಯಕನನ್ನ ನಾವು ಡಿಪೆಂಡ್ ಆಗ್ತೇವೆ. ನೀವು ಯಾವ್ಯಾವ ರೀತಿ ಹಿಂದಿನ 2013 ಪ್ರಣಾಳಿಕೆಯಲ್ಲಿ ನೀವು ಗಮನಿಸಿರ್ಬೋದು, ಗುಟ್ಕಾ ಬ್ಯಾನ್ ಅಂತ ಮಾಡೋರು. ಗುಟ್ಕಾ ಬ್ಯಾನ್ ಆಗಿದೆಯಾ? ಗುಟ್ಕಾದಲ್ಲಿ ಇರ್ತಕ್ಕಂಥ ತಂಬಾಕು, ಅಡಿಕೆ ಎರಡನ್ನು ಒಂದರ ಪ್ಯಾಕಲ್ಲಿ ಬರ್ತಾ ಇದೆ. ಆಗಿ 15 ದಿವಸಕ್ಕೆ ತಂಬಾಕಿನ ಒಂದು ಪ್ಯಾಕೆಟ್ ಬೇರೆ, ಅಡಿಕೆದೊಂದು ಪ್ಯಾಕೆಟ್ ಬೇರೆ ಮಾಡಿಬಿಟ್ರು. ಇದು ಹೆಂಗ್ ಗುಟ್ಕಾ ಬ್ಯಾನ್ ಆಗ್ತದೆ? ಈ ರೀತಿ ನಾಜೂಕಿನ ವ್ಯವಸ್ಥೆನಲ್ಲಿ ನಾಜೂಕಿನ ವಿಚಾರಗಳನ್ನು ಇಟ್ಕೊಂಡು ಜನರನ್ನ ಮಂಗನ್ ಮಾಡ್ತಕ್ಕಂಥ, ಜನರನ್ನ ಓಲೈಸ್ತಕ್ಕಂತಹ ಒಂದು ರಾಜನೀತಿ ಕಾಂಗ್ರೆಸ್ ಪಕ್ಷದಾಗಿದೆ. ಈ ರೀತಿನೇ ಜನರನ್ನು ಭಾಗ್ಯದ ವಿಷಯದಲ್ಲೂ ಒಂದು ಯಾಮಾರಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಬಹಳ ದೊಡ್ಡ ಲಾಭ ಏನು ಇವತ್ತಾಗಿಲ್ಲ. ಇವತ್ತು ಭಾಗ್ಯಗಳು ಕೊಟ್ಟಿದ್ದು ತಪ್ಪು ಅಂತ ಹೇಳಲ್ಲ. ಒಂದು ಬಡ ಕುಟುಂಬಕ್ಕೆ 2000 ಹಣ ಕೊಡ್ತಕ್ಕಂಥ ಒಳ್ಳೆ ಕೆಲಸನೇ. ಆದ್ರೆ ಆ 2000 ಕೊಡೋದ್ರಿಂದ ಅವನ ಜೀವನ ಸುಧಾರಿಸುತ್ತಾ? ನಮಗೆ ರೈತರು ಕೇಳ್ತಾ ಇರೋದು ಇವತ್ತು, ನೀವು ಉಚಿತ ವಿದ್ಯುತ್ ಕೊಡಿ ಅಂತ ಕೇಳ್ತಾ ಇಲ್ಲ, ನಮಗ್ ಜಾಸ್ತಿ ಕರೆಂಟ್ ಕೊಡಿ, ನಾವು ಬೆಳಿತೀವಿ ಅಂತ ಹೇಳ್ತಾರೆ. ಹಗಲು ರಾತ್ರಿ ಅಂದನೆ ಇವತ್ತು ಕರೆಂಟ್ ಎಷ್ಟೊತ್ತಿಗೆ ಹೋಗುತ್ತೋ ಎಷ್ಟೊತ್ತಿಗೆ ಬರುತ್ತೋ ಗೊತ್ತಿಲ್ಲ. ಹೋಗಿ ರಾತ್ರಿ ಎಲ್ಲ ಆ ತೋಟದಲ್ಲಿ ಕಾಯ್ತಕ್ಕಂಥ ಪರಿಸ್ಥಿತಿ. ವೋಲ್ಟೇಜ್ ಅಂತೂ ಇಲ್ಲೇ ಇಲ್ಲ. ನೀವು ಫ್ಯಾನ್ ಆನ್ ಮಾಡಿದ್ರೆ ಫ್ಯಾನೇ ತಿರ್ಗಲ್ಲ, ಈ ಪರಿಸ್ಥಿತಿ ಇದೆ. ಈ ಭಾಗ್ಯಗಳಲ್ಲಿ ನೀವು ಬಿಲ್ ಫ್ರೀ, ರೈತರು ಯಾರನ್ನಾರ ಕೇಳಿ ನೀವು, ನಮಗೆ ಫ್ರೀ ಕರೆಂಟ್ ಕೂಡ ಅಗತ್ಯ ಇರಲಿಲ್ಲ, ಜಾಸ್ತಿ ಹೊತ್ತು ನೀವು ಕರೆಂಟ್ ಕೊಟ್ಟಿದ್ರೆ ನಾವು ಬೆಳಿತಿದ್ವಿ, ಬೆಳೆಗಳು ಬೆಳಿಕೊಳ್ತಿದ್ವಿ, ನಾವು ಜೀವನ ಸುಧಾರಿಸ್ಕೊಳ್ತಿದ್ವಿ ಅಂತ ಹೇಳ್ತಿದ್ರು. 2000 ರೂಪಾಯಿ ಕೊಡೋದ್ರಿಂದ ಒಬ್ಬನ ಜೀವನ ಸುಧಾರಿಸಲ್ಲ. ಒಬ್ಬ ಹೆಣ್ಮಗಳಿಗೆ ಒಂದು 2000 ರೂಪಾಯಿ ಬಂದಿರೋದು ಒಂದು ಕುಟುಂಬಕ್ಕೆ ಒಳ್ಳೆ ವಿಷಯನೇ. ಆದ್ರೆ ಇವನ್ನೆಲ್ಲ ಮಾಡಿ ನೀವು ಅದನ್ನ ಮಾಡಬೇಕಿತ್ತು. ಬರೀ 2000 ರೂಪಾಯಿ ಕೊಡೋದ್ರಿಂದ ಅವರ ಜೀವನ ಸುಧಾರಿಸಲ್ಲ ಅಂತಕ್ಕಂಥದ್ದು ಸಾಮಾನ್ಯ ಜನರ ಭಾವನೆ ಆಗಿದೆ. ಇವತ್ತು ಬಸ್ ಫ್ರೀ ಅಂತ ಹೇಳ್ತಾರೆ. ಎಷ್ಟು ನಮ್ಮ ತಾಲೂಕಲ್ಲಿ ಎಷ್ಟು ಬಸ್ ಗೌರ್ಮೆಂಟ್ ಬಸ್ ಓಡಾಡ್ತಿದಾವ ಸರ್?
ಅವಶ್ಯಕತೆ ಇರೋಷ್ಟು ಬಸ್ಸುಗಳನ್ನ ಇಲ್ಲಿ ಬಿಟ್ಟಿದ್ರೆ ಆಮೇಲೆ ನೀವು ಫ್ರೀ ಕೊಟ್ಟಿದ್ದು ಉಪಯೋಗ ಆಗ್ತಿತ್ತು. ಈ ಒಂದು ಫ್ರೀ ಅಂತ ಹೇಳ್ತೀರಿ, ಇಲ್ಲಿ ಬಸ್ಸೇ ಇಲ್ಲ. ಎಲ್ಲೋ ಒಂದ್ ಕಡೆ ಯಾವುದೋ ಒಂದು ಭಾಗದಲ್ಲಿ ಗೌರ್ಮೆಂಟ್ ಬಸ್ ಓಡಾಡೋಂಥ ಜಾಗದಲ್ಲಿ ಮಾತ್ರ ಅವ್ರಿಗೆ ಅನುಕೂಲ ಆಗ್ತದೆ. ಇಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ 10-20 ಕಿಲೋಮೀಟರ್ ನಡ್ಕೊಂಬರ್ಬೇಕು. ಅವ್ರಿಗೆ ಬೇಕಾದಂಥ ಹಾಸ್ಟೆಲ್ ಸೌಲಭ್ಯಗಳನ್ನ ಕೊಡೋದಾಗ್ಲಿ, ಪ್ರೈವೇಟ್ ಬಸ್ಗಳಿಗೆ ಅವರಿಗೆ ಪಾಸ್ ಕೊಟ್ಟು ಫ್ರೀ ಕಳ್ಸೋ ಅಂಥದ್ದಾದ್ರೂ ನೀವು ಮಾಡಿದ್ರೆ ಜನರು ಇದನ್ನು ಒಪ್ತಿದ್ರು. ಇವೆಲ್ಲ ಕಾರಣಗಳಿಂದ ಸರ್ಕಾರ ಬಂದಿದೆ. ಜನರಿಗೆ ಈಗ ಭ್ರಮ ನಿರಸನ ಆಗಕ್ಕೆ ಶುರುವಾಗಿದೆ. ಹಾಗಾಗಿ ಇದು ನಡೀತಕ್ಕಂಥದ್ದು ದೇಶದ ಚುನಾವಣೆ. ಇವತ್ತು ನೀವು ಹಿಂದುತ್ವದ ವಿಚಾರದಲ್ಲಿ, ಮಠ ಮಂದಿರಗಳ ವಿಚಾರದೊಳಗಡೆ ನೀವು ಭಾವನಾತ್ಮಕ ಓಟ್ ಕೇಳ್ತೀರಿ ಅಂತ ಹೇಳ್ತಾರೆ. ಇದು ಇರದೇ ಭಾರತ ಅಂದ್ರೆ ಹಿಂದೂಸ್ತಾನ, ಇಡೀ ಪ್ರಪಂಚದಲ್ಲಿ ಇರೋದೊಂದು ದೊಡ್ಡ ಹಿಂದೂ ರಾಷ್ಟ್ರ ಅಂತಿದೆ. ನಾವಿಂಥ ದೊಡ್ಡ ಹಿಂದೂ ರಾಷ್ಟ್ರದಲ್ಲಿ ನಮ್ಮ ಭಕ್ತರ ಭಾವನೆಗಳಿಗೆ ಅನುಕೂಲ ಆಗ್ತಕ್ಕಂಥ, ನಮ್ಮ ಭಾವನೆಗಳಲ್ಲಿ ಬೆಸೆದಿರ್ತಕ್ಕಂಥ ಒಂದು ರಾಮ ಮಂದಿರವನ್ನು ಕಟ್ಟಕ್ಕೆ 500 ವರ್ಷ ಬೇಕಾಯ್ತು. ಆ ಪರಿಸ್ಥಿತಿಗೆ ನಮ್ಮನ್ನೆಲ್ಲ ತಳ್ಳಿರ್ತಕ್ಕಂಥದ್ದು. ಇವತ್ತು ಅಡ್ವಾಣಿ ಅವರು, ವಾಜಪೇಯಿ ಅವರು, ಅಶೋಕ್ ಸಿಂಘಾಲ್ ಅವರು ಅಂತ ಎಲ್ಲ ಹಿರಿಯರ ಹೋರಾಟದ ಫಲ, ಕಾರ್ಯಕರ್ತರ ರಕ್ತ ಮತ್ತು ಒಂದು ಪ್ರಾಣದ ಫಲ ಇವತ್ತು ರಾಮ ಮಂದಿರ ಪ್ರತಿಷ್ಠಾಪನೆ ಆಗಿದೆ. ನಾನು ಚಿಕ್ಕವನಿದ್ದ ಕೇಳ್ತಾ ಇದ್ದೆ ರೇಡಿಯೋದಲ್ಲಿ, ಯಾವಾಗ ನೋಡಿದ್ರು ಪ್ರಧಾನಮಂತ್ರಿಗಳು, ಹಿಂದಿನ ಕಾಂಗ್ರೆಸ್ ಮತ್ತು ಇನ್ನಿತರೆ ಸರ್ಕಾರ ಪ್ರಧಾನಮಂತ್ರಿಗಳು ಕಾಶ್ಮೀರದಲ್ಲಿ ಯಾವಾಗಾದ್ರೂ ಒಂದು ಉಗ್ರಗಾಮಿ ಚಟುವಟಿಕೆ ನಡೀತು ಅಂದ್ರೆ ಕಾಶ್ಮೀರ ನಮ್ಮ ಅವಿಭಾಜ್ಯ ಅಂಗ, ಇದನ್ನು ಯಾವ ಕಾರಣಕ್ಕೂ ಬಿಟ್ಕೊಡೋ ಪ್ರಶ್ನೆನೇ ಇಲ್ಲ ಅಂತ ಹೇಳ್ತಿದ್ರು.